ಯಾವ ದೇಶವು ಮೊದಲು ಆಯುರ್ವೇದ ಔಷಧಿಗಳನ್ನು ಕಂಡುಹಿಡಿದಿದೆ? ನಿಮ್ಮ options: A Bharat, B China, C Greece, D Egypt. ಸರಿಯಾದ ಉತ್ತರ ಆಪ್ಷನ್ ಎ ಭಾರತ. ಆಯುರ್ವೇದವು ಭಾರತದ ಪ್ರಾಚೀನ ವೈದ್ಯಶಾಸ್ತ್ರ ಪದ್ಧತಿಯಾಗಿದೆ. 2011ರಲ್ಲಿ ಯಾವ ದೇಶವು ಸ್ವಾತಂತ್ರ್ಯವನ್ನು ಪಡೆದಿತು? ನಿಮ್ಮ options: A Dakshina Sudan, B Nepal, C Bangladesh, D Egypt. ಸರಿಯಾದ ಉತ್ತರ ಆಪ್ಷನ್ ಎ ದಕ್ಷಿಣ ಸುಡಾನ್. 2011ರಲ್ಲಿ ದಕ್ಷಿಣ ಸುಡಾನ್ ಹೊಸ ದೇಶವಾಗಿ ಹುಟ್ಟಿಕೊಂಡಿತು. ಭೂಮಿ ದಿನ ಯಾವ ದಿನಾಂಕದಂದು ಆಚರಿಸಲಾಗುತ್ತದೆ? ನಿಮ್ಮ options: A April 22, B June 5, C March 8, D January 26. ಸರಿಯಾದ ಉತ್ತರ ಆಪ್ಷನ್ ಎ ಏಪ್ರಿಲ್ 22. ಭೂಮಿ ದಿನವನ್ನು ಪ್ರತಿ ವರ್ಷ ಏಪ್ರಿಲ್ 22ರಂದು ಆಚರಿಸಲಾಗುತ್ತದೆ. ಚಹಾ ಕುಡಿದ ನಂತರ ಯಾವುದನ್ನು ತಿಂದರೆ ಪ್ರಾಣ ಹೋಗಬಹುದು? ನಿಮ್ಮ ಆಪ್ಷನ್ಸ್: ಎ ಅರಸಿನ ಹಣ್ಣು, ಬಿ ಸೀಬೆಹಣ್ಣು, ಸಿ ಉಪ್ಪಿನಕಾಯಿ, ಡಿ ದ್ರಾಕ್ಷಿ. ಸರಿಯಾದ ಉತ್ತರ ಆಪ್ಷನ್ ಬಿ ಸೀಬೆಹಣ್ಣು. ಚಹಾ ಜೊತೆ ಸೀಬೆಹಣ್ಣು ತಿಂದರೆ ಹೊಟ್ಟೆಯ ತೊಂದರೆ ಉಂಟಾಗಬಹುದು. ನೀಲಿ ಬಣ್ಣದ ರಸ್ತೆಗಳು ಎಲ್ಲಿ ಕಂಡುಬರುತ್ತವೆ? ನಿಮ್ಮ options: A France, B Japan, C Dakshina Korea, D Netherlands. ಸರಿಯಾದ ಉತ್ತರ ಆಪ್ಷನ್ ಸಿ ದಕ್ಷಿಣ ಕೊರಿಯಾ. ದಕ್ಷಿಣ ಕೊರಿಯಾದ ಸಿಯೋಲ್ನಲ್ಲಿ ಮಾಲಿನ್ಯ ತಗ್ಗಿಸಲು ನೀಲಿ ರಸ್ತೆಗಳನ್ನು ನಿರ್ಮಾಣ ಮಾಡಲಾಗಿದೆ. ಇಂತಹ ಇನ್ನಷ್ಟು ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ನೇರಳೆ ಬಣ್ಣದ ಟೊಮ್ಯಾಟೊ ಯಾವ ದೇಶದಲ್ಲಿ ಕಂಡುಬರುತ್ತದೆ? ನಿಮ್ಮ options: A China, B America, C Japan, D England. ಸರಿಯಾದ ಉತ್ತರ ಆಪ್ಷನ್ ಬಿ ಅಮೆರಿಕ. ಅಮೆರಿಕಾದ ವಿಜ್ಞಾನಿಗಳು ನೇರಳೆ ಬಣ್ಣದ ಟೊಮ್ಯಾಟೊವನ್ನು ಅಭಿವೃದ್ಧಿಪಡಿಸಿದ್ದಾರೆ. ಯಾವ ಪ್ರಾಣಿ ಜನ್ಮದಿಂದಲೇ ಮೂಕವಾಗಿರುತ್ತದೆ? ನಿಮ್ಮ ಆಪ್ಷನ್ಸ್: ಎ ಹಾವು, ಬಿ ಆಮೆ, ಸಿ ಮೊಸಳೆ, ಡಿ ಮೀನು.
ಸರಿಯಾದ ಉತ್ತರ ಆಪ್ಷನ್ ಎ ಹಾವು. ಹಾವು ಶಬ್ದ ಮಾಡುವ ಅಂಗವಿಲ್ಲದ ಕಾರಣ ಮೌನವಾಗಿರುತ್ತದೆ. ಚಹಾ ಕುಡಿಯುವುದರಿಂದ ಯಾವ ರೋಗ ಉಂಟಾಗಬಹುದು? ನಿಮ್ಮ options: A cancer, B anaemia, C ಕ್ಷಯರೋಗ, ಡಿ ಮಲೇರಿಯಾ. ಸರಿಯಾದ ಉತ್ತರ ಆಪ್ಷನ್ ಬಿ ಅನಿಮಿಯಾ. ಚಹಾ ಹೆಚ್ಚು ಕುಡಿದರೆ ರಕ್ತದಲ್ಲಿ ಕಬ್ಬಿಣದ ಅಂಶ ಕಡಿಮೆಯಾಗುತ್ತದೆ. ಸೂರ್ಯನ ಬೆಳಕು ಭೂಮಿಗೆ ತಲುಪಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? ನಿಮ್ಮ ಆಪ್ಷನ್ಸ್: ಎ 8 ನಿಮಿಷ 20 ಸೆಕೆಂಡ್, ಬಿ 10 ನಿಮಿಷ, ಸಿ 5 ನಿಮಿಷ, ಡಿ 15 ನಿಮಿಷ. ಸರಿಯಾದ ಉತ್ತರ ಆಪ್ಷನ್ ಎ 8 ನಿಮಿಷ 20 ಸೆಕೆಂಡ್. ಸೂರ್ಯನ ಬೆಳಕು ಭೂಮಿಗೆ ಬರಲು 8 ನಿಮಿಷ 20 ಸೆಕೆಂಡ್ ತೆಗೆದುಕೊಳ್ಳುತ್ತದೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ಚಹಾ ಉತ್ಪಾದಿಸುವ ದೇಶ ಯಾವುದು? ನಿಮ್ಮ options: A Bharat, B Japan, C Sri Lanka, D China. ಸರಿಯಾದ ಉತ್ತರ ಆಪ್ಷನ್ ಡಿ ಚೀನಾ. ಚೀನಾದಲ್ಲಿ ವಿಶ್ವದ ಅತಿ ಹೆಚ್ಚು ಚಹಾ ಬೆಳೆಯುತ್ತಾರೆ. ಕಣ್ಣು ಮಿಟುಕಿಸದ ಏಕೈಕ ಪ್ರಾಣಿ ಯಾವುದು? ನಿಮ್ಮ ಆಪ್ಷನ್ಸ್: ಎ ಹಾವು, ಬಿ ಮೀನು, ಸಿ ಕಪ್ಪೆ, ಡಿ ಮೊಸಳೆ. ಸರಿಯಾದ ಉತ್ತರ ಆಪ್ಷನ್ ಎ ಹಾವು. ಹಾವಿಗೆ ಕಣ್ಣು ಮುಚ್ಚುವ ಕವಲು ಇಲ್ಲ. ಆದ್ದರಿಂದ ಕಣ್ಣನ್ನು ಮಿಟುಕಿಸುವುದಿಲ್ಲ. ಭಾರತದ ಹೃದಯ ರಾಜ್ಯ ಎಂದು ಯಾವ ರಾಜ್ಯವನ್ನು ಕರೆಯುತ್ತಾರೆ? ನಿಮ್ಮ options: A Maharashtra, B Karnataka, C Madhya Pradesh, D Bihar. ಸರಿಯಾದ ಉತ್ತರ ಆಪ್ಷನ್ ಸಿ ಮಧ್ಯಪ್ರದೇಶ. ಭಾರತದ ನಡುಭಾಗದಲ್ಲಿರುವುದರಿಂದ ಮಧ್ಯಪ್ರದೇಶವನ್ನು ಹೃದಯ ರಾಜ್ಯ ಎಂದು ಕರೆಯುತ್ತಾರೆ. ಕಪ್ಪು ಚಿನ್ನ ಎಂದು ಯಾವುದನ್ನು ಕರೆಯುತ್ತಾರೆ? ನಿಮ್ಮ ಆಪ್ಷನ್ಸ್: ಎ ಕಲ್ಲಿದ್ದಲು, ಬಿ ಕಾಫಿ, ಸಿ ಕಚ್ಚಾ ತೈಲ, ಡಿ ಮೆಣಸು. ಸರಿಯಾದ ಉತ್ತರ ಆಪ್ಷನ್ ಎ ಕಲ್ಲಿದ್ದಲು. ಕಲ್ಲಿದ್ದಲನ್ನು ಅದರ ಆರ್ಥಿಕ ಮಹತ್ವದಿಂದ ಕಪ್ಪು ಚಿನ್ನ ಎಂದು ಕರೆಯುತ್ತಾರೆ. ವಿಶ್ವದ ಅತಿ ವೇಗದ ರೈಲು ಯಾವ ದೇಶದಲ್ಲಿದೆ? ನಿಮ್ಮ options: A Japan, B France, C China, D Germany.
ಸರಿಯಾದ ಉತ್ತರ ಆಪ್ಷನ್ ಸಿ ಚೀನಾ. ಚೀನಾದ ಮ್ಯಾಗ್ಲೈವ್ ರೈಲು 600 ಕಿಲೋಮೀಟರ್ ವೇಗದಲ್ಲಿ ಓಡುತ್ತದೆ. ಆಕಾಶ್ ಗಂಗಾ ಎಂದರೆ ಏನು? ನಿಮ್ಮ ಆಪ್ಷನ್ಸ್: ಎ ಒಂದು ನದಿ, ಬಿ ಒಂದು ಗ್ರಹ, ಸಿ ಒಂದು ಗ್ಯಾಲಕ್ಸಿ, ಡಿ ಒಂದು ನಕ್ಷತ್ರ ಗುಚ್ಛ. ಈ ಪ್ರಶ್ನೆಯ ಉತ್ತರ ಎಲ್ಲರೂ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ವಿಡಿಯೋ ಇಷ್ಟವಾದರೆ ತಪ್ಪದೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಹೈಪ್ ಮಾಡಿ.